ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂತಂದ್ರೆ, ನಾವು ಬಂದು ಇವತ್ತು ನಮ್ಮೂರು ಭೂಪೂರು, ಭೂಪುರ್ ಸುದ್ದಿ. ಇದು ಬೀರಪ್ಪನ ಗುಡ್ಡಕ್ಕೆ ಬಂದ್ವಿ. ಏನಂದ್ರೆ ಇಲ್ಲಿ ಬಾ ರಮೇಶ್, ಇದು ಉಡೇವ್ ಕಟ್ಟಿರಲ್ಲ, ಪ್ರತಿಯೊಂದು ಊರಾಗ ಇದು ಉಡೇವ್ ಇರುತ್ತೆ. ಇದು ಯಾಕೆ ಐತಪ್ಪ ಅಂತಂದ್ರೆ, ಹಿಂದಿನ ಕಾಲದಾಗ ಒಂದು ಊರು ಕಾವಲಿಗ ನಿಂದಿರ್ತದ ಅಂತ ಮೇಲೆ. ಇದು ಭಾಳ ಯಾರು ವಿಡಿಯೋ ಸ್ಕಿಪ್ ಮಾಡ್ಬೇಡ್ರಿ, ಒತ್ತಟ್ಲಿದ್ದು ನೋಡ್ರಿ ಅಂದ್ರೆ ಅರ್ಥ ಆಗ್ತದೆ. ಅದು ಒತ್ತಟ್ಲಿದ್ದು ನೋಡ್ರೆ ಅರ್ಥ ಆಗ್ತಾ. ಈಗಿನ ಸಣ್ಣ ಹುಡ್ರಿಗೆ ಐತಿ, ಈಗಿನ ಸಾಲಿ ಓದೋ ಹುಡ್ರು, ಸಣ್ಣ ಸಣ್ಣ ಹುಡ್ರು, ಬೆಳೆ ಹುಡ್ರಿಗೆ ಯಾರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಇದು ಯಾಕೈತೆ ಅಂತ. ಅವು ಸುಮ್ಕೆ ದೇವ್ರಿಗೆ ಕಟ್ಟಿರ್ಬೋದು ಅಂತಾರೆ. ಇದು ಯಾಕಂದ್ರೆ ದೇವ್ರಿಗೆಲ್ಲ ಇದ್ರಾಗ ಐತೆ, ಆದ್ರೆ ಲಕ್ಷ್ಮಿ ಅಂತ ಐತಿ, ಇದು ಬೇರೆ ಲಕ್ಷ್ಮಿ ಅಂತ. ಮುಂಚೆ ಊರಿನ ಕಾವಲಿಗಂತ ಮ್ಯಾಲೆ ನಿಂದಿರ್ತದಂತ ಒಬ್ಬ. ಯಾಕಂದ್ರೆ ಊರು ಸುದ್ದಿ ಯಾರಾದರೂ ಅಡಿ ಚಂಸರ ಆಯ್ತಿ, ಬ್ರಿಟಿಷರ್ ಸೈನ್ಯ ಬರೋದಾಯ್ತಿ ನೋಡ್ಕೊಂತ ಮ್ಯಾಲೆ ನಿಂದಿರ್ತದಂತ. ಯಾವಾಗಲೂ ಅದ್ರ ಮೇಲೆ ಕಟ್ಟಿಗೆ ಹಾಕಿರೋರಂತ ಜನ. ಕಟ್ಟಿಗೆ ಹಾಕಿ ಯಾಕಪ್ಪ ಕಟ್ಟಿಗೆ ಹಾಕದಂದ್ರ, ಅದು ಸುತ್ತ ಯಾರಾದರೂ ಅಡಿ ಸಂಸರು ಒಬ್ಬರು ಯಾರು ಕಳವು ಮಾಡೋರು ಅಂತ ಅಂತ ಬಂದ್ರೆ ಬೆಂಕಿ ಹಚ್ಚಿ ಬಿಡೋದು ಅದ್ರ ಮೇಲೆ ನಿಂತು. ಕಟ್ಟಿಗೆ ಹಾಕೋದು, ಊರ ಕಾವಲಿ ಬೆಂಕಿ ಹಚ್ಚಿ ಊರು ಸೂಚನೆ ಕೊಡೋದು, ಮುನ್ಸೂಚನೆ. ಊರಾಗಿದ್ದ ಮಂದಿ ಏನು ಮಾಡ್ತಂತ, ಅಡವಿ ಗಿಡ ಅಲ್ಲಿ ಕಮ್ತ್ ಮಾಡಿ ಮುದ್ಗಲ್ತಲ್ಲಿ ಕಮ್ತ್ ಮಾಡಿ ಊರನ್ನ ಮಂದಿ ಹೊಡೆಯೋ ಬಿಡ್ತಂತ. ಇಲ್ಲಿ ಬೆಂಕಿ ಅದು ಯಾಕೆ ಬೀರಪ್ಪನ ಗುಡ್ಡದ ಮೇಲೆ ಹೊಡೆಯೋದಾಗ ಬೆಂಕಿ ಹಚ್ಚಾರ, ಯಾರ ಬಂದಾರ ಯಾರ ಬಂದಾರ ಅಂದ್ಗಳನ್ನ ಪರಾರಿ ಆಗ್ಬಿಡ್ತಾರ ಜನ. ಯಾಕಂದ್ರೆ ಜೀವ ಉಳಿಸ್ಬೇಕು ನಾವು ಮೊದಲು. ನಮ್ಮ ದನ ಕರ ಇದ್ರೂ ಅವ್ರು ಹೊಡ್ಕೊಂಡು ಹೋದ್ರ ಒಲೆ ನಮ್ಮ ಜೀವ ಉಳಿಸ್ಬೇಕಂತ ಅಡವಿ ಗಿಡ ಸೇರಿಬಿಡ್ತದೆ ಜನ. ಅಡವಿ ಗಿಡ ಸೇರಿದಿಗಳನ್ನ ಇದು ಇಲ್ಲಿ ಮುಂದೆ ಬರೋ ಕಳಿಲಿಂಗಸೂರು, ರಾಂಪುರು, ತಾಂಡ್ಯ, ಆಮೇಲೆ ಮಾವಿನಬಾವಿ ಸುತ್ತ ಇದ್ರ ಬೆಂಕಿ ಹಚ್ಚಿದ್ರೆ ಎಲ್ಲವೂ ಸುತ್ತಮುತ್ತಳಿಗೆ ಗೊತ್ತಾಗದೆ. ಈ ಊರಾಗ ಏನಾರ ಇದ್ರ ಮೇಲೆ ಬೆಂಕಿ ಹತ್ತಪ್ಪ ಅಂದ್ರೆ ಮುಂದೆ ಕಳಿಂಗಸೂರಾಗ ಯಾಕೆ ಭೂಪುರದ ಉಡಿಯದ ಮೇಲೆ ಬೆಂಕಿ ಹಚ್ಚಾರ, ಯಾರ ಬಂದಾರ ಅಡಿ ಸಂಸರು ಬಂದಾರ ಅಂತ ಸ್ವಲ್ಪ ಮುನ್ಸೂಚನೆ ಎಲ್ಲರೂ ಹೋಯ್ಬಿಡಮ್ ನಡ್ರಿ, ಭೂಪುರದ ಹಿಂಗಾಯ್ತು ಘಟನೆ, ಯಾರ ಬಂದಾರ ಅನ್ನೋ ಸಲ ಜನ ಇದೊಂದು ಮುನ್ಸೂಚನೆ ಕೊಡ್ತದೆ. ಮುಂಚೆಕ ಊರ ಕಾವಲಿಗೆ ಯಾವಾಗಲೂ ನಿಂತು ಯಾರು ಕಳ್ಳರು ಇವರು ಬ್ರಿಟಿಷರ್ ಸೈನ್ಯ ಬಂದಾಗ ಅದ್ರ ಮೇಲೆ ನಿಂತು ಕಡ್ಡಿ ಕೊರದಗಳನ್ನ ಇದ್ರ ಮೇಲೆ ಬೆಂಕಿ ಒಗಿ ಕಂಡ ಮಂದಿ ಸೂಚನೆ ಅದು ಅಂದ್ರೆ ಹೋಗ್ಬಿಡ್ತಾರೆ. ಹೋದ್ರ ಮತ್ತಿನ ಏನಪ್ಪ ಅಂತಂದ್ರೆ ಇದಕ್ಕಾಗಿ ಒಂದು ಊರಾಗಿ ನಿರ್ಮಾಣ ಮಾಡ್ರಿ. ಇನ್ನೊಂದು ಮಾರ್ಗಗಳು, ಊರಾಗ ಮಾರ್ಗ ಅದೇವ ಅಂತಂತಾರಲ್ಲ, ಅದು ಮಾರ್ಗ ಯಾಕೆ ಅದೇವ ಅಂತ ಬ್ರಿಟಿಷರ್ ಕಾಲದಾಗ ಮಾಡಿದಂಥ ಮಾರ್ಗವು. ಇಲ್ಲೊಂದು ಐತಿ ಇದು ಸೀದಕ್ಕೊಂದು ನೀರ್ಲಿಕೇರಿ, ಮುಂದೆ ಜಲದುರ್ಗ ಸೀದಾ ಐತಿ ಇದು ಒಂದು ನೀರ್ಲಿಕೇರಿ, ಆನೆ ಹೊಸೂರು ಇಲ್ಲೊಂದು ಮಾರ್ಗ, ಇಲ್ಲಿದ್ದ ಮುದಗಲ್ ಮಾರ್ಗ ಐತಿ. ಈ ಮಾರ್ಗ ಯಾಕಂತಂದ್ರೆ ಬ್ರಿಟಿಷರು ಬಸ್ ಬರ್ತಿದ್ವು ಅಂತ ಅವಾಗ. ಅವಾಗ ಊರಾಗ ತೆರವು ಇದು ಕಟ್ಸ್ಕೊಳಕ್ ಬರ್ದ್ರಂತ ಟ್ಯಾಕ್ಸ್, ಬ್ರಿಟಿಷರು ಟ್ಯಾಕ್ಸ್ ಕಟ್ಕೊಳಕ್ ಬಂದತ್ನಾಗ ಮಾಡಿದಂಥ ಮಾರ್ಗಗಳು ಇವತ್ತಿಗೆ ಮಾರ್ಗ ಮಾರ್ಗ ಅಂತ ನಾವು ಅಂತೀವಿ. ಇದೇ ಕಾರಣಕ್ಕಾಗಿ ಮಾರ್ಗಗಳು ಇನ್ನೂ ಉಳಿದಾವ, ಅದಕ್ಕಾಗಿ ಮಾರ್ಗ ಅಂತಾರೆ ಅವಕ್ಕೆ. ಆಮೇಲೆ ಇದು ಪ್ರತಿಯೊಬ್ಬರು ಊರಾಗ ಇದೆಯಲ್ಲ, ಯಾರ ಊರಾಗ ಇದೈತಿ ಕಮೆಂಟ್ ಮಾಡಿರಿ. ಇಷ್ಟೇ ಇದ್ರ ಬಗ್ಗೆ ನಾನು ಹೇಳೋದು. ಯಾಕಂದ್ರೆ ಇದು ಇಲ್ಲಿರೋದು ನಮ್ಮ ಭೂಪುರ ತೋರಿಸ್ತಾರೆ. ಇದು ಭೂಪುರನ ಹೆಸ್ರು ಹೆಂಗೆ ಬಂತಪ್ಪ ಅಂದ್ರೆ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ ನಾನು. ಇದು ಭೂಪುರ ಅನ್ನೋದು ಯಾಕೆ ಹೆಸ್ರು ಬಂತು, ಈ ಊರಿಗೆ ಇದು ಯಾಕೆ ಕಟ್ಟಿದ್ರು, ಈಗ ಕಟ್ಟಿದ್ದನಕರ ಮುಗೀತಿ. ಇದು ಭೂಪುರ ಅಂತ ಈ ಊರಿಗೆ ಹೆಸ್ರು ಯಾಕೆ ಬಂತಂದ್ರೆ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ದಯವಿಟ್ಟು ಯಾರು ವಿಡಿಯೋ ಮಿಸ್ ಮಾಡ್ದಂಗೆ ನೋಡಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ. ಒಂದು ಹಳ್ಳಿ ಕಲಾವಿದ, ಒಂದು ಬಡ ಕಲಾವಿದ ಬೆಳೆಯಕ್ಕೆ ಕುಂತೀನಂದ್ರೆ ಸ್ವಲ್ಪ ದಯವಿಟ್ಟು ಎಲ್ಲರೂ ನಮ್ಮ ವಿಡಿಯೋ ನೋಡಿರಿ, ಬೆಳೆಸ್ರಿ. ಎಲ್ಲರಿಗೂ ನಮಸ್ಕಾರ.